ಸೊಳ್ಳೆಪುರ ಗ್ರಾಮ ಹಂದೇನಹಳ್ಳಿ ಪಂಚಾಯಿತಿ ಸದಸ್ಯರು ಎಲ್ಲ ಸೇರಿ ನನಗೋಸ್ಕರ ಕಷ್ಟ ಬಿದ್ದು ನನ್ನ ಈ ಒಂದು ಇದರಲ್ಲಿ ಕೂರಿಸಿದ್ದಾರೆ ಅಂದರೆ ಸಂತೋಷ ಬೀಳಬೇಕು. ನಮ್ಮ ಉಮಾಕ್ನವರಾಗಲಿ, ನಮ್ಮ ತ್ಯಾಗಣ್ಣವರಾಗಲಿ, ಪ್ರಕಾಶಣ್ಣವರಾಗಲಿ, ಚೇತನಣ್ಣವರಾಗಲಿ, ಆಮೇಲೆ ಪಾಪಣ್ಣವರಾಗಲಿ, ನಮ್ಮ ಅಣ್ಣವ್ರು ಪಾಪಣ್ಣವರಾಗಲಿ, ಮೋಹನ್ ಬಾಬು ಅವರಾಗಲಿ, ಇವರೆಲ್ಲ ತುಂಬ ಕಷ್ಟಪಟ್ಟು ನನಗೆ ಒಂದು ಸಹಕಾರ ನೀಡಿದ್ದಾರೆ. ಆನಂದಣ್ಣ ಆಸೆ ಅದೇ ಇತ್ತು, ಸುಧಮ್ಮ ನೀನು 2 ಸರಿ ಗೆದ್ದಿದೀಯಾ, ನೀನು ಇನ್ನೊಂದ್ಸರಿ ಚೇರ್ಮನ್ ಆಗೇ ಆಗ್ತೀಯ ಅಂತ ಅವ್ರ ಪಾಪ ಹೇಳಿದರು. ಆದರೆ ಅವ್ರ ಆಸೆ ಇವತ್ತು ಪೂರೈಸ್ತು. ಅವ್ರಿಗೋಸ್ಕರ ನಾನು ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೋರ್ತಾ ಇದ್ದೀನಿ. ಇಷ್ಟೇ.
ಇಲ್ಲಿ ಈ ಅನಿರೀಕ್ಷಿತವಾಗಿ ಬಂದ ಅಧ್ಯಕ್ಷರ ಸ್ಥಾನವನ್ನು ತೆರವಾಗಿತ್ತು. ಆದ್ದರಿಂದ ಅನಿವಾರ್ಯವಾಗಿ ಈಗ ಎಲೆಕ್ಷನ್ ಬಂದಿತ್ತು. ನಮಗೆ ಅವಧಿ ಇರೋದೀಗ ಇನ್ನು 6 ತಿಂಗಳಿದೆ, ಡಿಸೆಂಬರ್ಗೆ ಲಾಸ್ಟ್ ಆಗ್ತಾಯಿದೆ. 4 ವರ್ಷದಿಂದನೂ ಎಲ್ಲ ಸದಸ್ಯರು ಒಂದು ಕುಟುಂಬದ ರೀತಿಯಲ್ಲಿ ಹಲವಾರು ಎಲ್ಲ ಗ್ರಾಮಗಳಲ್ಲಿರುವ ಸಮಸ್ಯೆಗಳನ್ನ ಸಾಲ್ವ್ ಮಾಡಿಕೊಂಡು ಒಂದು ಕುಟುಂಬದ ರೀತಿಯಲ್ಲಿ ಹೋಗಿದ್ದೀವಿ. ಇನ್ನು 6 ತಿಂಗಳು ಅದೇ ರೀತಿಯಲ್ಲಿ ಇನ್ನೂ ಆದಷ್ಟು ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಒಳ್ಳೆ ಮಾದರಿ ಪಂಚಾಯಿತಿಯಾಗಿ ಮಾಡೋದಕ್ಕೆ ಎಲ್ಲರೂ ಸಹಕರಿಸಬೇಕಾಗಿ ಎಲ್ಲ ಸದಸ್ಯರು ಅಣ್ಣ ತಮ್ಮಂದ ರೀತಿಯಲ್ಲಿ ಈಗ ಈ ಸುಧಮ್ ಅವ್ರನ್ನ ಪಾಪ ಅವರು 2 ಸರ್ತಿ ಗೆದ್ದಿದ್ರು. ನಮ್ಮ ಕಷ್ಟ ಕಾಲದಲ್ಲೆಲ್ಲ ಅವರು ನಮ್ಮ ಜೊತೆ ನಿಂತಿದ್ರು, ಸೋಲು ಗೆಲುವಾಗಲಿ ನಮ್ಮ ಜೊತೆ ನಿಂತಿದ್ರು. ಅದರಿಂದ ನಾವೆಲ್ಲ ಅವ್ರಿಗೆ ಒಂದು ಮನಸ್ಸು ಮಾಡಿ ಎಲ್ಲ ಈಗ ಮೇಡಳ್ಳಿ ಸದಸ್ಯರು ಇರ್ಬೋದು, ಬಿಕ್ನಳ್ಳಿ ಇರ್ಬೋದು, ಹಂದೇನಹಳ್ಳಿ ಇರ್ಬೋದು, ತ್ಯಾವಕ್ನಹಳ್ಳಿ ಇರ್ಬೋದು, ಎಲ್ಲ ಗ್ರಾಮಗಳ ಸದಸ್ಯರು ಒಂದು ಕುಟುಂಬದ ಥರ ಅವ್ರಿಗೆ ಸಪೋರ್ಟ್ ಮಾಡಿ 6 ತಿಂಗಳ ಕಾಲ ಅವ್ರಿಗೂ ಒಂದು ಜನಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಈಗ ಇವ್ರಿಗೆ ಸಹಕಾರ ಮಾಡಿದ ಎಲ್ಲ ಸದಸ್ಯರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ಮೆಂಬರು. ಇವತ್ತೇನು ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ನಾವು ನಮ್ಮ ಹಂದೇನಹಳ್ಳಿ ಗ್ರಾಮ ಪಂಚಾಯತಿಯ ಸೊಳ್ಳೆಪುರ ಗ್ರಾಮದ ಸುಧಮ್ಮ ಅನ್ನೋರನ್ನ ನಾವು ಅಧ್ಯಕ್ಷರನ್ನಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಇಲ್ಲಿ 14 ಜನ ಮೆಂಬರ್ಗಳಲ್ಲಿ ಯಾರೂ ಸಪ್ರೇಟ್ ಅನ್ನೋದಿಲ್ಲ. ಎಲ್ಲ 7 ಗ್ರಾಮದ ಎಲ್ಲ ಸದಸ್ಯರುಗಳು ಕೂಡ ಒಟ್ಟಾಗಿ ಕೆಲಸ ಮಾಡಿ ಒಂದು ಪಂಚಾಯತಿನ ಅಭಿವೃದ್ಧಿ ಮಾಡಬೇಕು ಅನ್ನೋದು, ಮಾದರಿ ಅಭಿವೃದ್ಧಿ ಮಾಡಬೇಕನ್ನೋದು ನಮ್ಮ ಎಲ್ಲರ 14 ಜನರ ಮೆಂಬರ್ಗಳು ಆಸೆ ಆಗಿರುತ್ತೆ. ಸೊ ಅದೇ ನಿಟ್ಟಿನಲ್ಲಿ ನಾವು ಇನ್ನೂ ಏನಿದೆ 6 ತಿಂಗಳು, ಆ 6 ತಿಂಗಳನ್ನ ನಾವು ಒಂದು ಉತ್ತಮ ರೀತಿಯಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿ ಪೂರ್ಣಗೊಳಿಸ್ತೀವಿ ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇದಕ್ಕೆ ಈ ಚುನಾವಣೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಪೋರ್ಟ್ ಮಾಡಿದಂಥ ಎಲ್ಲ ಸದಸ್ಯರಿಗೂ ನಮ್ಮ ಮುಖಂಡರುಗಳಿಗೂ ಈ ಸಮಯದಲ್ಲಿ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದೇ ಹಂದೇನಹಳ್ಳಿ ಗ್ರಾಮ ಪಂಚಾಯತಿಯ ಸುಲ್ತಾನ್ ಪಾಳ್ಯ ಗ್ರಾಮದ ಮಾಜಿ ಮೆಂಬರ್ ನಾನು.
ಈಗ ಏನು ನಮ್ಮ ಸುಧಾ ನಾರಾಯಣಸ್ವಾಮಿ ಅಂದ್ಬಿಟ್ಟು ಅಧ್ಯಕ್ಷರಾಗಿದ್ದಾರೆ. ಸುಲ್ತಾನ್ ಇದು ಸೊಳ್ಳೆಪುರ ಗ್ರಾಮ ಒಂದು 32 ವರ್ಷದ ಕನಸದು. ಇದುವರೆಗೂ ಇದ್ದಿದ್ದು ರಾಜಕೀಯ ಬೇರೆ. ಈಗ ಇವರು ಸುಧಾ ನಾರಾಯಣಸ್ವಾಮಿ ಅವರು ಏನು ಚೇರ್ಮನ್ ಆಗಿದ್ದಾರೆ, ನಾವು ಪಕ್ಷ ಭೇದ ಅನ್ನೋದು ಬಿಟ್ಟು ನಿಷ್ಠಾವಂತ ಕಾರ್ಯಕರ್ತೆಯಾಗಿ ಅವರು ಎಲ್ರಿಗೂ ಒಂದು ಪಬ್ಲಿಕ್ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಅದೇ ಕಾರಣದಿಂದ ಎಲ್ಲರೂ ಮೆಂಬರ್ಗಳು ಅವ್ರಿಗೆ ಓಟ್ ಆಗಿರ್ತಕ್ಕಂಥದ್ದು. ಅದಾಗಿ ನಮಗೊಂದು ಬ್ಲಾಕ್ ಕಾಂಗ್ರೆಸ್ಸು ನಮ್ಮ ಆನಂದ್ ಮೋಹನ್ ಬಾಬುನೇ ಆಗಲಿ, ಆಮೇಲೆ ಈ ತ್ಯಾಗರಾಜ್ ಅಣ್ಣವರೇ ಆಗಲಿ, ಇನ್ನು ಎಲ್ಲ ಮೆಂಬರ್ಗಳು ಸೇರಿ ತುಂಬಾ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಒಂದು ನಿಷ್ಠಾವಂತ ಕಾರ್ಯಕರ್ತೆ ಅಂದ್ಬಿಟ್ಟು ಒಂದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವರು ತುಂಬ ಚೆನ್ನಾಗಿ ಗುರುತಿಸ್ಕೊಂಡಿದ್ದಾರೆ. ಅವರು ಯಾರ್ಯಾರೋ ಏನೇನೋ ಮಾಡಿದ್ರು, ಅವರು ಪಾರ್ಟಿ ಬಿಟ್ಟು ಹೋಗಿಲ್ಲ. ಅದೇ ಒಂದು ನಿಷ್ಠೆಯಿಂದ ಅವರು ಇವತ್ತು ಚೇರ್ಮನ್ ಆಗಿದ್ದಾರೆ. ಅವ್ರಿಗೆ ತುಂಬ ಹೃದಯದಿಂದ ನಾನು ಅಭಿನಂದಿಸ್ತೀನಿ ಅಷ್ಟೇ.